ನಮಸ್ತೆ. ಪ್ರಾರ್ಥನೆ ಜಪ ಸಂಖ್ಯೆ ಐದು ಆರು ಹುಟ್ಟಿದವರು, ಐದನೇ ತಾರೀಕು ಹುಟ್ಟಿದವರು ದಿನವೂ ಜಪ ಮಾಡಬಹುದು. ತಿಂಗಳಲ್ಲಿ ಯಾವ ದಿನ ಆದರೂ ಜಪ ಮಾಡಬಹುದು. ಮನಸ್ಸಿನಿಂದ ಮಾಡಿದರೆ, ಪ್ರಾರ್ಥನೆ ಮಾಡಿಕೊಂಡರೆ ನಿಮ್ಮ ಇಷ್ಟಾರ್ಥ ನೆರವೇರುತ್ತದೆ. ಗಾಯತ್ರಿ ಜಪ ಮಾಡಬಹುದು ಅಥವಾ ವಿಷ್ಣು ಸಹಸ್ರನಾಮ, ಕೃಷ್ಣನ ಮಂತ್ರ ಅಥವಾ ಮಹಾಮೃತ್ಯುಂಜಯ ಜಪ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ಬುಧವಾರ, ಶನಿವಾರ ಜಪ ಮಾಡಿ, ಪ್ರಗತಿ ಹೊಂದುತ್ತೀರಾ, ಅನಾವಶ್ಯಕ ಖರ್ಚು ಕಡಿಮೆ ಆಗುತ್ತದೆ. ಆರನೇ ತಾರೀಕು ಹುಟ್ಟಿದವರು ಶುಕ್ರವಾರ, ಮಂಗಳವಾರ, ಗುರುವಾರ ಮತ್ತು ತಿಂಗಳ ಆರನೇ ತಾರೀಕು, ಹದಿನಾಲ್ಕು, ಎಂಟು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು, ಒಂಬತ್ತು, ಏಳು, ಹತ್ತೊಂಬತ್ತನೇ ಡೇಟಲ್ಲಿ ಮಾಡಬಹುದು. ಅಥವಾ ಲಕ್ಷ್ಮೀ, ಭುವನೇಶ್ವರಿ, ದುರ್ಗಿ, ಬನಶಂಕರಿ, ಎಲ್ಲಮ್ಮ, ನೀವು ಯಾವ ದೇವಿನಾದರೂ ಮನಸ್ಸಿನಲ್ಲಿ ಪ್ರಾರ್ಥಿಸಿಕೊಂಡು ಹೆಣ್ಣು ಮಕ್ಕಳಿಗೆ ಕುಂಕುಮ, ತಾಂಬೂಲ, ಹಣ್ಣು, ಬಟ್ಟೆ, ಬಳೆ ಏನಾದರೂ ಕೊಡಿ, ಅದರಿಂದ ಒಳ್ಳೆಯದಾಗುತ್ತದೆ. ನಿಮಗೆ ಮದುವೆ ಬೇಗ ಆಗಲು ಗೋಪೂಜೆ ಮಾಡಿದರೆ ಒಳ್ಳೆಯದು. ಅನ್ನದಾನವನ್ನು ಮಾಡಬಹುದು. ಅದನ್ನು ಶುಕ್ರವಾರ ಮಾಡಿದರೆ ಒಳ್ಳೆಯ ಫಲಿತಾಂಶ ಕೊಡುತ್ತದೆ. ದಿನವೂ ಅಥವಾ ಮಂಗಳವಾರ, ಶುಕ್ರವಾರ ಈ ಮಂತ್ರವನ್ನು ಒಂಬತ್ತು ಸಲ ಪಠಿಸಿ. ಓಂ ನಮ ಭಗವತಿ ಪದ್ಮಾವತಿ ಸರ್ವಜನ ಮೋಹಿನಿ ಸರ್ವಕಾರ್ಯ ವರದಾಯಿನಿ ಮಮ ವಿಕಟ ಸಂಕಟ ಹಾರಿಣಿ ಮಮ ಮನೋರಥ ಪೂರಿಣಿ ಮಮ ಶೋಕ ವಿನಾಶಿನಿ ಓಂ ಪದ್ಮಾವತ್ಯೇ ನಮಃ. ಈ ಮಂತ್ರ ಜಪ ಮಾಡಿ, ತುಂಬ ಒಳ್ಳೆಯದಾಗುತ್ತದೆ.